ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು ಸೂಪರ್, ನೀವು ಸೂಪರ್ ಅಂತ ಭಾವಿಸ್ತೇನೆ. ನಾನಿವತ್ತು ಇಲ್ಲಿ ನೋಡಿ ಚರ್ಮೆ ಸೊಪ್ಪನ್ನು ಕೊಯ್ತಾ ಇದ್ದೀನಿ. ಚರ್ಮೆ ಸೊಪ್ಪಿದು ತುದಿ ತುದಿಯನ್ನು ಮಾತ್ರ, ಚಿಗುರು ಭಾಗವನ್ನು ಮಾತ್ರ ಕೊಯ್ತಾ ಇದ್ದೀನಿ. ನಾನು ನಿಮಗೆ ಚರ್ಮೆ ಸೊಪ್ಪಿನ ಬಗ್ಗೆ ಹೇಳಿದ್ದೆ. ನಾನಿವತ್ತು ಅದರ ಪಲ್ಯ ಮಾಡೋದು ಹೇಗೆಂದು ಹೇಳಿಕೊಡುತ್ತೇನೆ. ದಯವಿಟ್ಟು ನನ್ನ ಚಾನಲನ್ನು ಫಸ್ಟಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿದ್ದ ಬೆಲ್ ಐಕಾನನ್ನು ಒತ್ತಿ, ಆಲ್ ಅಂತ ಒತ್ತಿ ಎಲ್ಲನೂ ವೀಡಿಯೋ ಬರುತ್ತೆ. ನೋಡಿ, ಇದೆಲ್ಲ ಚರ್ಮ ಸೊಪ್ಪಿನ ಗಿಡಗಳು. ನಮ್ಮಲ್ಲಿ ಕೊಡಗಿನಲ್ಲಿ ಜಾಸ್ತಿ ಇದು ಫೇಮಸ್. ನೋಡಿ, ಕೊಯ್ದು ತಂದೆ. ಈ ಥರ ಕ್ಲೀನ್ ಮಾಡಬೇಕು. ಅದರಲ್ಲಿ ಸೈಡ್ ಸೈಡ್ ತುದಿಯಲ್ಲಿ ಹುಳ ಇರುತ್ತೆ, ಅದನ್ನು ಕ್ಲೀನ್ ಮಾಡಿ ತೆಗಿಬೇಕು. ಈ ಥರ ಸಣ್ಣ ಸಣ್ಣ ಪೀಸ್ ಮಾಡಿ ಹಾಕಬೇಕು. ನೋಡಿ, ಇಲ್ಲಿ ರೆಡಿ ಆಗ್ತಾ ಇದೆ. ಪೀಸ್ ಮಾಡಿ ರೆಡಿ ಮಾಡ್ತಾ ಇದ್ದೀನಿ. ಜೀರ್ಣಕ್ರಿಯೆಗೆ ಒಳ್ಳೆಯದು ಇದು. ಫೈಬರ್ ಅಂಶ ಜಾಸ್ತಿ ಇದೆ ಇದು. ಎಲ್ಲ ಪಲ್ಯ ಸೊಪ್ಪು ಪಲ್ಯಕ್ಕಿಂತ ಇದು ಸ್ವಲ್ಪ ತುಂಬ ಟೇಸ್ಟಿಯಾಗಿದೆ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಇದು. ಈರುಳ್ಳಿ ಹಾಕಿ ಒಗ್ಗರಣೆ, ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಒಗ್ಗರಣೆ ಕೊಡಬೇಕು, ಚೆಂದ ಇರುತ್ತೆ, ಸೂಪರಾಗಿರುತ್ತೆ. ನೋಡಿ, ಇಲ್ಲಿ ರೆಡಿ ಆಯಿತು. ಒಂದು ಈರುಳ್ಳಿ ತಗೊಂಡಿದ್ದೀನಿ, ಎರಡು ಒಣ ಮೆಣಸಿನ್ಕಾಯಿ. ನೋಡಿ, ಇನ್ನು ಇದನ್ನು ಬೇಯಿಸಲಿಕ್ಕೆ ಇಡಬೇಕು. ಫಸ್ಟ್ ಅದನ್ನು ತೊಳೆದು ಸೋಸಿ ಆಮೇಲೆ ಬೇಯಿಸಲಿಕ್ಕಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕಬೇಕು, ಜಾಸ್ತಿ ಹಾಕಬಾರ್ದು. ಸ್ವಲ್ಪ ಕಾಯಿ ತುರಿ, ಈರುಳ್ಳಿ, ಮೆಣಸು ರೆಡಿ ಮಾಡಿಟ್ಟಿದ್ದೀನಿ. ನೋಡಿ, ಇದು ಬೆಂದು ರೆಡಿಯಾಗಿದೆ. ಬಾಣಲೆಯಲ್ಲಿ ಒಗ್ಗರಣೆಗೆ ಇಟ್ಟಿದ್ದೀನಿ.
ಒಣಮೆಣಸು, ನೆಕ್ಸ್ಟ್ ಸ್ವಲ್ಪ ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಹುರಿಬೇಕು. ನೋಡಿ, ಈರುಳ್ಳಿ ಹಾಕ್ತಾಯಿದ್ದೀನಿ. ಇದು ಈರುಳ್ಳಿ ಕೆಂಪು ಬ ಬರುವವರೆಗೂ ಹುರಿದ್ರೆ ಒಗ್ಗರಣೆ ಘಮ ಘಮ ಆಗಿರ್ತದೆ. ಚೆನ್ನಾಗಿ ಹುರಿಬೇಕು. ಕಾಯಿ ತುರಿನ ಹಾಕ್ತೀನಿ, ಚೆನ್ನಾಗಿ ಹುರಿಬೇಕು. ಅದನ್ನು ಸಹ ಘಮ ಘಮ ಅಂತ ಬರಬೇಕು. ಇನ್ನು ಇದು ಕೆಂಪು ಬಣ್ಣ ಬರ ಆಗ್ತದೆ, ಅಲ್ಲಿ ಗಂಟ ಹುರಿಬೇಕು. ನೆಕ್ಸ್ಟ್ ನಾನು ಅದಕ್ಕೆ ಸೊಪ್ಪನ್ನು ಆ್ಯಡ್ ಮಾಡ್ತಿದ್ದೀನಿ. ಚೆಂದ ಮಿಕ್ಸ್ ಮಾಡಿಕೊಳ್ಳು. ನೋಡಿ, ಚರ್ಮೆ ಸೊಪ್ಪಿನ ಪಲ್ಯ ರೆಡಿ ಆಯಿತು. ನೀವು ಒಂದು ಸಲ ಟ್ರೈ ಮಾಡಿ, ಶೇರ್ ಮಾಡಿ ಎಲ್ಲರಿಗೂ. ಬಾಯ್.